ಬಂಧುಗಳೇ ನಮಸ್ಕಾರ, Chamaram ಚಾನೆಲ್ಗೆ ಸ್ವಾಗತ. ಚನ್ನಪಟ್ಟಣ ಬೈ ಎಲೆಕ್ಷನ್ ಮುಗಿದಿದೆ. ಅದರ ಫಲಿತಾಂಶಗಳ ಕುರಿತು ಅನೇಕ ಚರ್ಚೆಗಳು ನಡೀತಾ ಇದೆ. ಇವಾಗ ಫಲಿತಾಂಶಗಳದೇ ಈಗ ಭರಾಟೆ ಎಲ್ಲ ಕಡೆಯೂ, ನ್ಯೂಸ್ ಚಾನೆಲ್ಗಳಲ್ಲಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿರ್ಬೋದು, ಅಥವಾ ಜನರ ಮನಸ್ಸಲ್ಲಿರ್ಬೋದು. ಚನ್ನಪಟ್ಟಣದ ಫಲಿತಾಂಶ ಏನಾಗುತ್ತೆ, ಕಾಂಗ್ರೆಸ್ ಗೆಲ್ಲುತ್ತಾ ಅಥವಾ ಎನ್ ಡಿ ಎ ಒಕ್ಕೂಟದ ಅಭ್ಯರ್ಥಿ ನಿಖಿಲ್ ಗೆಲ್ತಾರ, ಇದು ಚರ್ಚೆ ಆಗ್ತಾಯಿದೆ. ಇವತ್ತಿನ ಈ ಚರ್ಚೆಯಲ್ಲಿ ನಾವು ನಮ್ಮ ಅಭಿಪ್ರಾಯಗಳನ್ನ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ, ದಯಮಾಡಿ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಬಟನ್ ಒತ್ತೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ನ ಒತ್ತೋದ್ರ ಮುಖಾಂತರ ನಿಮಗೆ ನಮ್ಮ ಎಲ್ಲ ವೀಡಿಯೋಗಳು ತಲುಪಂಗೆ ನೋಡ್ಕೊಳ್ಳಿ ದಯವಿಟ್ಟು. ಬಂಧುಗಳೇ, ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರದ ಆಡಳಿತ ಇದೆ, ಭಾರತದಲ್ಲಿ ಎನ್ ಡಿ ಎ ಆಡಳಿತ ಇದೆ. ಆದರೆ ಯಾವುದೇ ಬೈ ಎಲೆಕ್ಷನ್ ನಡೆದಾಗ ಸಹಜವಾಗಿ ಜನ ಏನು ಫೀಲ್ ಮಾಡ್ತಾರೆ ಅಂತಂದರೆ, ಆಳುವ ಸರ್ಕಾರಕ್ಕೆ ಆ ಒಂದು ಎಲೆಕ್ಷನ್ ಗೆಲ್ಲುತ್ತೆ, ಆ ಎಲೆಕ್ಷನ್ ಗೆಲ್ಲುತ್ತೆ ಅನ್ನೋದು ಸಹಜವಾಗಿ ನಂಬಿಕೆಯಲ್ಲಿರ್ತಕ್ಕಂಥದ್ದು. ಆದರೆ ಅದೇನೋ ಗೊತ್ತಿಲ್ಲ, ವಿಶೇಷವಾಗಿ ಚನ್ನಪಟ್ಟಣ ಬೈ ಎಲೆಕ್ಷನ್ನು ಬಹಳ ಕುತೂಹಲಕಾರಿಯಾದಂಥ ಆಗ ಒಂದು ಅಂಶವನ್ನು ಕಾಯ್ದುಕೊಂಡೇ ಬಂತು ಆರಂಭದಿಂದಲೂ. ಚುನಾವಣೆಗಿಂತ ಮುಂಚೆ ಮತ್ತು ಟಿಕೆಟ್ ಹಂಚಿಕೆಗೆ ಮುಂಚೆ ಬೇಕಾದಷ್ಟು ಹೈ ಡ್ರಾಮಾಗಳು ನಡೆದು ನಿಮಗೆಲ್ಲ ಗೊತ್ತಿದೆ. ಸಿ ಪಿ ಯೋಗೇಶ್ವರ್ ಅವರು ಬಿ ಜೆ ಪಿಲಿದ್ದವರು, ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ಗೆ ಹೋಗಿ ಸೇರಿಕೊಂಡ್ರು. ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಅಭ್ಯರ್ಥಿ ಆದರು. ಸೊ ಹೀಗೆ ಬಹಳ ದೊಡ್ಡ ರಣರಂಗದ ಚಿತ್ರಣವನ್ನೇ ಅದು ತಂದುಕೊಡ್ತು. ಚುನಾವಣೆಗಳನ್ನ ರಣರಂಗ ಅಂತ ಕರಿಬಾರ್ದು ಆ್ಯಕ್ಚುಲಿ, ಅದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಆದರೆ ಮೀಡಿಯಾಗಳು ಅದೊಂದು ರಣರಂಗ, ಜಿದ್ದಾಜಿದ್ದಿ, ಹೀಗೆ ಈ ಥರ ಒಂದು ಟರ್ಮಿನಾಲಜಿಗಳನ್ನ ಕಂಡುಹಿಡಿದಿವೆ. ಅದಿರಲಿ, ಆದರೆ ಈಗ ಚುನಾವಣೆ ಮುಗಿದಿದೆ. ಈಗ ಫಲಿತಾಂಶಕ್ಕಾಗಿ ಎಲ್ಲರೂ ಎದುರು ನೋಡ್ತಿರೋ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಚುನಾವಣೆ ಮುಗೀತಿದ್ದಂಗೆ ತತ್ಕ್ಷಣವೇ ಅದರ ಕಾಂಗ್ರೆಸ್ನ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರು ಬಹಳ ನಿರಾಶಾದಾಯಕವಾದಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಬಹುಶಃ ನನಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆ ಅಂತ ಅವರೇ ಅಂದ್ಬಿಡ್ತಾರೆ. ಅದಾದಮೇಲೆ ಅನೇಕ ಕಾಂಗ್ರೆಸ್ನ ನಾಯಕರು ಸಹ ಅದನ್ನು ಪುನರುಚ್ಚರಿಸ್ತಾ ಹೋಗ್ತಾರೆ. ಕಾಂಗ್ರೆಸ್ನಲ್ಲಿ ಏನೋ ತಪ್ಪಾಯಿತು, ಎಡವಟ್ಟಾಯಿತು, ನಮಗೆ ಹೋಪ್ಸ್ ಇಲ್ಲ ಅನ್ನೋ ಥರದ ಮಾತುಗಳನ್ನೇ ಆಡ್ತಾ ಹೋಗ್ತಾರೆ. ಯಾಕೆ ಕಾಂಗ್ರೆಸ್ನಲ್ಲಿ ಇಂತಹ ತಳಮಳ ಬಂತು? ಅಧಿಕಾರದಲ್ಲಿದ್ದಾಗ್ಯೂ ಅಲ್ಲಿ ಏನೇನು ಚುನಾವಣೆ ಅಕ್ರಮಗಳು ಅಥವಾ ಇನ್ನೇನೇನೋ ಮಾಡ್ಬೋದು, ಚುನಾವಣೆಯ ಗಿಮಿಕ್ಗಳು ಏನೇನು ಮಾಡ್ಬೋದು ಅನ್ನೋದೆಲ್ಲ ಮಾಡಿದ್ದಾಗ್ಯೂ ಮತ್ತು ಘಟಾನುಘಟಿ ಮಿನಿಸ್ಟ್ರುಗಳೇ ಬಂದು ಪ್ರಚಾರ ಮಾಡಿದ್ದಾಗ್ಯೂ ಕೂಡ ಕಾಂಗ್ರೆಸ್ಗೆ ಈ ತಳಮಳ, ಭಯ ಯಾಕೆ? ಮತ್ತು ಸಿ ಪಿ ಯೋಗೇಶ್ವರ್ ಅಂದರೆ ಅಲ್ಲಿ ಚನ್ನಪಟ್ಟಣದ ಜನಗಳಿಗೆ ಒಂದು ರೀತಿಯಲ್ಲಿ ಒಂದು ಪ್ರಶ್ನಾತೀತ ನಾಯಕ ಅನ್ನುವಂಥ ಒಂದು ಇಮೇಜ್ ಇದೆ. ಮತ್ತು ಇಡೀ ಚನ್ನಪಟ್ಟಣ ಕ್ಷೇತ್ರವನ್ನು ಬಹಳ ಅಭಿವೃದ್ಧಿ ಕೊಂಡೋದಿ ಕೊಂಡೋಗಿದ್ದೀನಿ ಅನ್ನುವಂತ ಹೇಳುವಂಥ ಒಂದು ಮಾತಿದೆ. ಸಿ ಪಿ ಯೋಗೇಶ್ವರ್ ಅಂದರೆ ಪ್ರಶ್ನಾತೀತ ನಾಯಕ ಅನ್ನುವಂಥ ಮಾತುಗಳೆಲ್ಲ ಚಾಲ್ತಿಲಿತ್ತು. ಈ ಕಾರಣಕ್ಕೋಸ್ಕರನೇ ಬಹುಶಃ ಕಾಂಗ್ರೆಸ್ ಬಿ ಜೆ ಪಿಯಿಂದ ಗಾಳ ಹಾಕ್ಕೊಂಡು ಸಿ ಪಿ ಯೋಗೇಶ್ವರನ್ನ ಕರ್ಕೊಂಡು ಬಂತು. ಸಾಕಷ್ಟು ಕೆಲಸನೂ ಮಾಡಿರ್ಬೋದೇನೋ, ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ವ್ಯಕ್ತಿನೂ ಹೌದು. ಅಷ್ಟಾಗಿಯೂ ನಿಖಿಲ್ ಕುಮಾರಸ್ವಾಮಿ ಎದುರುಗಡೆ ಯೋಗೇಶ್ವರವರು ಯಾಕೋ ಒಂದು ಭಯದ ಮಾತುಗಳನ್ನ ಯಾಕೆ ಆಡ್ತಾ ಇದ್ದಾರೆ? ಕಾಂಗ್ರೆಸ್ ಸೋಲುತ್ತಾಗಾದರೆ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರ ಗೊತ್ತಿಲ್ಲ. ಆದರೆ ಈ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ನೋಡ್ತಾ ಇದ್ದರೆ ಬಹುಶಃ ಅವರಿಗೆ ಈಗಾಗಲೇ ಸುದ್ದಿ ಸಿಕ್ಕಿರ್ಬೋದೇನೋ, ಚುನಾವಣೋತ್ತರ ಫಲಿತಾಂಶವನ್ನು ಸರ್ಕಾರ ಅರ್ಥ ಮಾಡ್ಕೊಂಡಿರ್ಬೋದೇನೋ, ಇಲ್ಲಿ ಓಟ್ ಆಗಿಲ್ಲ. ಸಿ ಪಿ ಯೋಗೇಶ್ವರ್ ಸಹ ನನ್ನನ್ನು ನಮ್ಮ ಸಮುದಾಯದವರು ನನ್ನನ್ನು ನಾಯಕ ಅಂತ ಕನ್ಸಿಡರ್ ಮಾಡಿಲ್ಲ, ಕೇವಲ ದೇವೇಗೌಡರನ್ನ ಅಥವಾ ಕುಮಾರಸ್ವಾಮಿಯನ್ನು ಮಾತ್ರವೇ ನಾಯಕ ಅಂತ ಗುರುತಿಸ್ತಾ ಇದೆ ಅಂತ ತಾವು ತಮ್ಮ ಹತಾಶೆಯ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಿದ್ರೆ ಅಲ್ಲಿನ ಮತದಾರರು, ಅದರಲ್ಲೂ ವಿಶೇಷವಾಗಿ ಒಕ್ಕಲಿಗ ಮತದಾರರು ಸಿ ಪಿ ಯೋಗೇಶ್ವರ ಅವರ ಕೈ ಹಿಡಿದಿಲ್ವಾ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಯಾಕೆ ಇಂತಹ ತಳಮಳ ಆಯಿತು ಅಂದರೆ ಒಂದು ಉತ್ತರವನ್ನು ಅವರೇ ಹೇಳ್ತಾರೆ. ಕಾಂಗ್ರೆಸ್ಸಿಗರು ಏನು ಹೇಳ್ತಾರೆ ಅಂತಂದರೆ, ಚುನಾವಣೆಯ ಹೊಸ್ತಿಲಲ್ಲಿ ಅಥವಾ ಇನ್ನೇನು ನಾಳೆ ಚುನಾವಣೆ ನಡಿ ನಡಿಬೇಕು ಅನ್ನೋ ಸಂದರ್ಭದಲ್ಲಿ ಜಮೀರ್ ಅಹಮದ್ ಖಾನ್, ಮಂತ್ರಿ ಜಮೀರ್ ಅಹಮದ್ ಖಾನ್ ಅವರು ಕೊಟ್ಟಂಥ ಒಂದು ಹೇಳಿಕೆ, ಏನು ಹೇಳಿಕೆ ಅದು? ಕುಮಾರಸ್ವಾಮಿ ಅವರನ್ನ ಕರಿಯಾ ಅಂತ ಕರೆದದ್ದು ಒಂದು ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಜೊತೆಗೆ ಮತದಾರರನ್ನ ಅಥವಾ ಮುಸ್ಲಿಂ ಮತದಾರರನ್ನ ದೇವೇಗೌಡರು ಕೊಂಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ ಅವ್ರನ್ನ, ಅಥವಾ ದೇವೇಗೌಡರ ಆಸ್ತಿಯನ್ನೇ ಕೊಂಡ್ಕೊಳ್ಳೋಷ್ಟು ಶಕ್ತಿ ಮುಸ್ಲಿಮರ ಮತದಾರರಿಗಿದೆ ಅನ್ನೋ ಥರದಲ್ಲಿ ಹೇಳಿಕೆಗಳನ್ನು ಕೊಟ್ಟರು ಅವರು. ಸೊ ಈ ಎರಡೂ ಹೇಳಿಕೆಗಳಿಂದಾಗಿ ಅಲ್ಲಿನ ಒಕ್ಕಲಿಗರ ಮತದಾರರು ರೊಚ್ಚಿಗೆದ್ರ, ಕನ್ಸಲ್ಟೇಟ್ ಆಗೋದ್ರ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಕರಿಯ ಅನ್ನೋ ಪ್ರಶ್ನೆಗೆ ಅಥವಾ ಕರಿಯ ಅನ್ನೋ ಮಾತಿಗೆ, ವರ್ಣಭೇದದ ಮಾತಿಗೆ ಜಮೀರ್ ಅಹಮದ್ ಖಾನ್ ಉತ್ತರ ಕೊಟ್ಟರು ಅಥವಾ ಸಮ ಸಮಜಾಯಿಷಿ ಕೊಟ್ಟು, ನಾನು ಅದನ್ನು ನಾನು ಆಪ್ತ ವಲಯದಲ್ಲಿದ್ದಾಗ ನಾವು ಹಾಗೆ ಕರೀತಿದ್ದು, ನನ್ನನ್ನು ಕುಳ್ಳ ಅಂತಿದ್ರು, ಅವ್ರನ್ನ ಕರಿಯ ಅಂತಿದ್ದೆ, ಹಾಗಾಗಿ ಇದು ಸಹಜವಾದ ಮಾತನ್ನ ಒಂದು ಆಪ್ತತೆಯಿಂದ ಬಂತು ಅಂತ ಹೇಳ್ತಾರೆ. ಇವರು ವಿರೋಧಿ ಬಣದಲ್ಲಿದ್ದಾರೆ ಜಮೀರ್, ಈಗ ಆ ಕಡೆ ಕುಮಾರಸ್ವಾಮಿ ಅವರು ಇವರ ವಿರೋಧಿ ಬಣದಲ್ಲಿದ್ದಾರೆ. ಹೀಗಿರುವಾಗ ಈ ಹೇಳಿಕೆ ಮಹತ್ವವನ್ನು ಪಡ್ಕೋತು. ಇದೇ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕರಿಯರೆಲ್ಲರೂ ಸೇರಿ ವಿರೋಧಿಸಬೇಕಾಗಿದ್ದಂಥ ಈ ಹೇಳಿಕೆಯನ್ನು ನಾನು ಮೊದಲೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ. ಒಕ್ಕಲಿಗರು ಮಾತ್ರವೇ ನಮ್ಮ ನಾಯಕನನ್ನು ತೆಗಳಿದ್ದು ಅನ್ನೋ ಥರದಲ್ಲಿ ಅದನ್ನು ಪರ್ಸನಲ್ ತಗೊಂಡು ಒಂದು ದೊಡ್ಡ ಅಜೆಂಡವಾಗಿ ಸೃಷ್ಟಿ ಮಾಡ್ತಾರೆ. ಅದರಲ್ಲೂ ಸಂಘ ಪರಿವಾರ ಇರ್ಬೋದು, ಬಿ ಜೆ ಪಿ ನಾಯಕರುಗಳಿರ್ಬೋದು, ಅದನ್ನು ತಮಗೆ ಒಳ್ಳೆ ಚುನಾವಣಾ ಸಂದರ್ಭದಲ್ಲಿ ಸಿಕ್ಕಿದಂಥ ಒಂದು ಸದ್ದ ಒಂದು ಸತ್ವ ಅಥವಾ ಒಂದು ಏನೋ ಉಸಿರು ಸಿಕ್ಕದಂಗೆ ಆಗೋಯ್ತು ಅವ್ರಿಗೆ. ಅದನ್ನು ಬಳಸ್ಕೊಂಡು ಜಮೀರ್ ಅಹಮದ್ ಖಾನ್ ಮೇಲೆ ಪ್ರಹಾರ ಮಾಡ್ತಾ ಹೋದರು, ಅಥವಾ ಈ ಈ ವರ್ಣಭೇದ ನೀತಿ ಮೇಲೆ ಪ್ರಹಾರ ಮಾಡ್ತಾ ಹೋದರು. ಈ ಈ ಒಂದು ವರ್ಣಭೇದದ ಮಾತು ಅಥವಾ ಒಂದು ವ್ಯಕ್ತಿಯ ಬಣ್ಣದ ಕುರಿತು ಆಡದಂಥ ಮಾತು ಸಾಕಷ್ಟು ಹರ್ಟ್ ಮಾಡ್ತು ಒಂದು ಸಮುದಾಯವನ್ನು ಅಂತ ಬಿಂಬಿಸ್ತಾ ಹೋದರು. ಅದು ಹಾಗೇ ಆಯಿತು. ಸೊ ಹಾಗಾಗಿ ಅದು ಈ ಈ ಕಾರಣಕ್ಕೆ ಎಲ್ಲ ಒಕ್ಕಲಿಗರ ಓಟ್ಗಳು ಎನ್ ಡಿ ಎ ಅಭ್ಯರ್ಥಿಗೆ ಕನ್ಸಾಲ್ಡೇಟ್ ಆಗಿರ್ಬೋದು ಅನ್ನೋ ಕಾರಣವನ್ನು ಇಟ್ಕೊಂಡು ಈಗೆಲ್ಲ ಹೇಳ್ತಿರೋದು ಕಾಂಗ್ರೆಸ್ಸಿಗರು. ಅದನ್ನು ಮಾಡಬಾರ್ದಾಗಿತ್ತು, ತಪ್ಪಾಗೋಯ್ತು ನಮ್ಮಿಂದ ಅಂತ ಈಗ ಪಶ್ಚಾತ್ತಾಪದ ಮಾತುಗಳನ್ನ ಆಡ್ತಾ ಇದ್ದಾರೆ. ಸೋಲಿನ ಸುಳಿವು ಸಿಕ್ಕಿರ್ಬೋದೇನೋ ಗೊತ್ತಿಲ್ಲ. ಇನ್ನೊಂದು ರೀತಿಯಲ್ಲಿ ಅನೇಕ ಚರ್ಚೆಗಳು ನಡೆಯುವಾಗ ಈ ಜಾಲತಾಣದಲ್ಲಿ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಚರ್ಚೆಗಳು, ರಾಜಕೀಯ ವಿಶ್ಲೇಷಣೆ ಮಾಡುವಂಥ ಇವತ್ತಿನ ತಲೆಮಾರು, ಬುದ್ಧಿವಂತ ತಲೆಮಾರು ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಇದು ಒಂದು ಬೇಕಂತಲೇ ಮಾಡಿದಂಥ ಒಂದು ನಾಟಕ. ಇದು ಅದರಲ್ಲೂ ಸಿದ್ದರಾಮಯ್ಯನವರು ಎಣೆದಂಥ ವ್ಯೂಹ ಇದು. ಸಿದ್ದರಾಮಯ್ಯನವ್ರಿಗೆ ಡಿ ಕೆ ಶಿಯನ್ನು ಹಳಿ ಅಳಿಬೇಕು, ಅಲ್ಲಿ ಡಿ ಕೆ ಶಿಯ ಭದ್ರಕೋಟೆ ಅಂತ ಅನ್ಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ಅಲ್ಲಿ ಒಳಗಿಂದೊಳಗಿನ ಒಳ ಪಕ್ಷದ ಒಳ ಏಟುಗಳು ಅಳೆದ್ರೆ ನಾಳೆ ದಿನ ಅಕಸ್ಮಾತ್ ಡಿ ಕೆ she ಕೈ ಮೇಲಾಗೋದ್ರೆ, ಯಾಕಂದರೆ ಆ ಪ್ರಾಂತ್ಯ ಎಲ್ಲ ಡಿ ಕೆ she ಅವರು ಈಗಾಗಲೇ ಅವ್ರ ತಮ್ಮ ಡಿ ಕೆ ಸುರೇಶ್ ಅವರು ಸೋತೋಗಿದ್ದಾರೆ. ಸೊ ಹಾಗಾಗಿ ಅವರು ಒಂದು ರೀತಿಯಲ್ಲಿ ಡಿ ಕೆ ಸುರೇಶ್ ಸೋತಿದ್ದಾರೆ. ಮತ್ತು ಈಗ ಉಪಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಅವರು ಬಿ ಜೆ ಪಿಯಿಂದ ಬಂದಿದ್ದಾರೆ. ಇದೆಲ್ಲ ಗೆದ್ದರೆ ಬಹುಶಃ ಕಾಮ್ ಕಾಂಗ್ರೆಸ್ನ ಹೈಕಮಾಂಡ್ ಇದು ಶಿವಕುಮಾರ್ ಅವರು ಕೊಟ್ಟಂಥ ಗೆಲುವು ಅಂತ ಹೇಳಿ ಅವರಿಗೆ ಮಣೆ ಹಾಕುತ್ತಾ, ಮುಂದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವರು ಟವಲ್ ಇಡ್ತಾರ ಅನ್ನುವ ಭಯ ಸಿದ್ದರಾಮಯ್ಯನವರು ಕಾಡ್ತಾ ಇದೆ. ಹಾಗಾಗಿ ಹೇಗಾದರೂ ಮಾಡಿ ಇದೇನೋ ಒಂದು ಸೀಟು ಹೋದ್ರೆ ಹೋಯ್ತು ನಮಗೇನು, ನಿಖಿಲ್ ಕುಮಾರಸ್ವಾಮಿ ಅಥವಾ ಎನ್ ಡಿ ಎ ಅಭ್ಯರ್ಥಿನ ಗೆದ್ದರೆ ನಮ್ಮ ಸರ್ಕಾರಕ್ಕೆ ಆಗುವಂಥ ನಷ್ಟ ಏನೂ ಇಲ್ಲ, ಅಥವಾ ಒಂದು ಸೀಟನ್ನ ಕಳ್ಕೊಂಡ್ರೆ ನಷ್ಟ ಆಗುವಂಥದ್ದೇನೂ ಇಲ್ಲ, ಕುಮಾರ್ ಕುಮಾರಸ್ವಾಮಿ ಮಗ ಗೆಲ್ಲೋದ್ರಿಂದ ನಮ್ಮ ಸರ್ಕಾರಕ್ಕೆ ಆಗುವ ಥ್ರೆಟ್ಟೇನೂ ಇಲ್ಲ. ಹಾಗಾಗಿ ಒಂದು ಸೋತರೂ ಪರವಾಗಿಲ್ಲ, ಕುಮಾರಸ್ವಾಮಿ ಪ್ರಾಬಲ್ಯವನ್ನು D K Shivakumar D K Shivakumar ಅವರ ಪ್ರಾಬಲ್ಯವನ್ನು ಅಲ್ಲಿ ಕುಗ್ಗಿಸ್ಬೇಕು ಅಂತ ಒಳೆಯಟ್ಟಿನಲ್ಲಿ ಜಮೀರ್ ಮುಖಾಂತರ ಇಂಥ ಒಂದು ಹೇಳಿಕೆಯನ್ನು ಚುನಾವಣೆ ಸಂದರ್ಭದಲ್ಲಿ ಹೊಸ್ತಿಲಲ್ಲಿ ಕೊಡಿಸಿದ್ರು, ಸಿದ್ದರಾಮಯ್ಯ ಕೊಡಿಸಿರ್ಬೋದು ಅನ್ನುವಂಥ ಮಾತುಗಳನ್ನ ಅನೇಕರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ರಾಜಕೀಯ ಹೇಗೂ ಇರ್ಬೋದು, ಹೇಳೋಕ್ಕಾಗಲ್ಲ. ಅಥವಾ ಇನ್ನೂ ಒಂದು ರೀತಿಯಲ್ಲಿ ಕೆಲವರು ಹೇಳ್ತಾರೆ, ಜಮೀರ್ ಅಹಮದ್ ಖಾನು ಮೊದಲೇ ಹೇಳಿ ಕೇಳಿ ದೇವೇಗೌಡರ ಮಾನಸ ಪುತ್ರ ಥರ ಇದ್ದವರು, ದೇವೇಗೌಡರ ಮತ್ತು ಕುಮಾರಸ್ವಾಮಿ ಸರ್ಕಾರವನ್ನು ರಚನೆ ಮಾಡುವಾಗ ತಾವೇ ಬಸ್ ಡ್ರೈವರ್ ಆಗಿ ಹೋಗಿ ಸರ್ಕಾರ ರಚನೆ ಮಾಡಿದಂಥವ್ರು ಮತ್ತು ತುಂಬ ಪರಮಾಪ್ತರಾಗಿದ್ದಂಥವ್ರು ಕುಮಾರಸ್ವಾಮಿ ಅವರಿಗೆ. ಹೀಗಾಗಿ ಕುಮಾರಸ್ವಾಮಿ ಅವರಿಗೆ ತನ್ನ ಋಣವನ್ನು ಹೇಗಾದರೂ ಮಾಡಿ ತೀರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಮಗ ಅಲ್ಲಿ ಎರಡು ಚುನಾವಣೆಗಳಲ್ಲಿ ಸೋತಿದ್ದರಿಂದಾಗಿ ಈ ಚುನಾವಣೆಯಲ್ಲಾದರೂ ಗೆಲ್ಲಿಸ್ಕೊಡ್ಬೇಕು, ಅದಕ್ಕೇನಾದರೂ ಒಂದು ಟ್ರಿಕ್ಸ್ ಮಾಡಿ ಮತದಾರರೆಲ್ಲ ಕನ್ಸಲ್ಟೇಟ್ ಆಗುವಾಗ ಮಾಡಬೇಕು ಅಂತ ಇದನ್ನ ಉದ್ದೇಶಪೂರ್ವಕ ಹೇಳಿದ್ದಾರೆ ಅಂತಲೂ ಕೆಲವರು ಚರ್ಚೆ ಮಾಡ್ತಾಯಿದ್ದಾರೆ. ಈಗ ಗೊತ್ತಿಲ್ಲ, ಎಲ್ಲ ಸಾಧ್ಯತೆಗಳನ್ನು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಸಾಧ್ಯತೆಗಳು ಹೌದು ಅಂತ ಹೇಳೋಕ್ಕಾಗಲ್ಲ. ರಾಜಕಾರಣದಲ್ಲಿ ಯಾವ ಸಾಧ್ಯತೆಗಳು ಬೇಕೋ ನಡಿಬೋದು. ಆದರೆ ಒಂದಂತೂ ಸತ್ಯ ಏನು ಅಂತಂದರೆ, ಇಂತಹ ಹೇಳಿಕೆಗಳಿಂದ ಜನರನ್ನು ಮೂರ್ಖರನ್ನಾಗಿ ಮಾಡುವ ಕೆಲಸವನ್ನು ಖಂಡಿತವಾಗ್ಲೂ ರಾಜಕಾರಣಿಗಳು ಮಾಡ್ತಾರೆ. ಮತ್ತು ಭಾರತ ಹೇಳಿ ಕೇಳಿ ಭಾವುಕವಾದಂಥ ದೇಶ, ಭಾವುಕ ಜನರಿಂದ ತುಂಬಿರ್ತಕ್ಕಂಥದ್ದು. ನೀವು ಈ ಭಾವುಕತೆಯಿಂದ ಜನರನ್ನು ನೀವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಥರದಲ್ಲಿರುವಂಥ ಈ ದೇಶದಲ್ಲಿ ಮತದಾರರನ್ನು ಒಂಥರ ತಮ್ಮ ಸಂಮೋಹನಕ್ಕೆ ಎಳ್ಕೊಳ್ಳುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಅನೇಕರು ಪಕ್ಷಾತೀತವಾಗಿ ಕುಮಾರಸ್ವಾಮಿಗೆ ಬೆಂಬಲ ಕೊಟ್ಟರು ಈ ಕರಿಯಾನ ಪ್ರಕರಣದಲ್ಲಿ. ಸೊ ಇದು ಭಾವನಾತ್ಮಕವಾಗಿ ಧರ್ಮ, ಜಾತಿ ಇದೆಲ್ಲದರ ಮುಖಾಂತರ ಮತದಾರರನ್ನು ಒಂದು ಕ್ಷಣದಲ್ಲಿ ಆಲ್ಟರ್ ಮಾಡುವಂಥ ಸಾಧ್ಯತೆಗಳಿದೆ, ಅದು ನಡೀತೆ. ಸೊ ಈ ಕಾರಣಕ್ಕೋಸ್ಕರ ಬಹುಶಃ ಕಾಂಗ್ರೆಸ್ಸಿಗರಿಗೆ ಇಂಥದ್ದೊಂದು ಸೂಚನೆ ಸಿಕ್ಕಿರ್ಬೋದು ಅಂತ ನಮಗನ್ನಿಸ್ತಾ ಇದೆ. ಇದೆಲ್ಲವೂ ಯಾಕೆ ನಡೀತಾ ಇದೆ ಅಂತಂದರೆ, ಮತದಾರರು ಒಂದು ಇಂತಹ ಭಾವುಕತೆಗೋ, ಜಾತಿಗೋ, ಧರ್ಮಕ್ಕೋ ಒಳಗಾಗಿ ಅಥವಾ ಒಂದು ಸಿಂಪತಿ, ಅಯ್ಯೋ ಪಾಪ ಕುಮಾರಸ್ವಾಮಿ ಮಗ ಎರಡು ಸಲ ಸೋತ್ಬಿಟ್ಟಿದ್ದಾರೆ, ಇನ್ನೊಂದು ಸಲ ಈ ಸಲ ಏನಾದರೂ ಗೆಲ್ಲಿಸ್ಬಿಡುವ ಅನ್ನುವಂಥದ್ದು, ಇದೆಲ್ಲವೂ ಭಾರತದಲ್ಲಿ ಮಾತ್ರವೇ ಸಾಧ್ಯ ಅಂತ ಅನಿಸುತ್ತೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಇಂತಹ ಹೇಳಿಕೆಗಳ ಮುಖಾಂತರ ಮತದಾರರನ್ನು ಮಂಗಗಳನ್ನಾಗಿ ಮಾಡುವ ಕೆಲಸವನ್ನು ರಾಜಕಾರಣಿಗಳು ಮಾಡ್ತಾರೆ. ಮಾಡಬಾರ್ದು ಅದನ್ನು. ಮತದಾರರು ಕೂಡ ಇದನ್ನು ಜಾಗೃತಿ ಪಡ್ಕೋಬೇಕು. ನಮಗೆ ಎಂತಹ ನಾಯಕ ಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕು. ಮತದಾರರು ರಾಜಕಾರಣಿಗಳ ಕೈಗೊಂಬೆಗಳಲ್ಲ. ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ಸಂವಿಧಾನವು ಮತದಾರರಿಗೆ ಎಂತಹ ಸ್ಥಾನಮಾನಗಳನ್ನ ಕೊಟ್ಟಿದೆ ಅಂತಂದರೆ, ಮತದಾರರೇ ಮಹಾಪ್ರಭು. ರಾಜಕಾರಣಿಗಳು ಅಥವಾ ಜನಪ್ರತಿನಿಧಿಗಳು ಕೇವಲ ಜನರ ಪ್ರತಿನಿಧಿ, ನಮ್ಮ ಆಯ್ಕೆಯ ಪ್ರತಿನಿಧಿ ಅವರು. ಸೊ ಹಾಗಾಗಿ ನಮ್ಮ ಕೆಲಸಗಳನ್ನ ಮಾಡಬೇಕಾದಂಥ, ನಾವು ಮಾಡೋಕ್ಕಾಗದಿರುವಂಥ ಕೆಲಸವನ್ನು ಸಂಸತ್ನಲ್ಲಿ, ವಿಧಾನಸೌಧದಲ್ಲಿ ನಿರ್ವಹಿಸಬೇಕಾದಂಥ ಕರ್ತವ್ಯ ಅಷ್ಟೇ ಒಬ್ಬ ರಾಜಕಾರಣಿಗಳಿಗಿರುತ್ತೆ ಅನ್ನೋದನ್ನು ಮತದಾರರು ಅರ್ಥ ಮಾಡ್ಕೋಬೇಕು. ಮತ್ತು ಸಂಪೂರ್ಣ ಅಧಿಕಾರ ನಮ್ಮ ಕೈಲಿರುತ್ತೆ. ಒಬ್ಬ ವ್ಯಕ್ತಿಯನ್ನು ಗೆಲ್ಲಿಸುವ, ಸೋಲಿಸುವ, ಬೇಕಾದವನ್ನು ಆರಿಸುವ ಶಕ್ತಿ ನಮಗಿರುತ್ತೆ. ಮತ್ತು ಆರಿಸೋದಕ್ಕೆ ಮಾನದಂಡ ಏನಾಗಿರಬೇಕು ಅಂತಂದರೆ ಅದು ನಮ್ಮ ಪ್ರಜ್ಞಾವಂತಿಕೆ ಆಗಿರಬೇಕು, ನಮ್ಮ ಓಟಿನ ರೈಟ್ ಆಗಿರಬೇಕು, ನಮ್ಮ ಕಾನ್ಸ್ಟಿಟ್ಯೂಷನಲ್ ರೈಟ್ ಆಗಿರಬೇಕು. ಒಬ್ಬ ಸರಿಯಾದ ನಾಯಕನನ್ನು, ಜನರನ್ನು ಪ್ರೀತಿಸಬಲ್ಲಂಥ, ಜಾತ್ಯತೀತವಾದಂಥ, ಧರ್ಮಾತೀತವಾದಂಥ, ಪಕ್ಷಾತೀತವಾದಂಥ ನಾಯಕನಾಗಿ ಬರಬೇಕು. ಅವನು ಯಾವುದೇ ಪಕ್ಷದಲ್ಲಿ ಗೆದ್ರೂ ಕೂಡ ಅವನು ಗೆದ್ದ ಮೇಲೆ ಇಡೀ ಕ್ಷೇತ್ರದ ನಾಯಕ ಆಗ್ತಾನೆ. ಅಂತಹ ನಾಯಕನನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಮನೋಭಾವನೆ ಎಲ್ಲಿ ತನಕ ಬರೋದಿಲ್ವೋ, ಮತ್ತು ನನ್ನ ಮತಕ್ಕೆ ನನ್ನದೇ ಆದಂಥ ಮೌಲ್ಯ ಇದೆ, ಈ ಮತವು ನಾನು ನನ್ನ ಭವಿಷ್ಯವನ್ನು, ನನ್ನ ಮಕ್ಕಳ ಭವಿಷ್ಯವನ್ನು, ನನ್ನ ಕ್ಷೇತ್ರದ ಭವಿಷ್ಯವನ್ನು ಬರೆಯೋದಕ್ಕೋಸ್ಕರ ಆಗ್ತಿರ್ತಕ್ಕಂಥ ಒಂದು ಪವಿತ್ರವಾದಂಥ ಅಸ್ತ್ರ ಅಂತ ಎಲ್ಲಿ ತನಕ ಮತದಾರ ತಾನು ಅದನ್ನು ಸಶಕ್ತವಾಗಿ ಬಳಸೋದಿಲ್ವೋ, ಬುದ್ಧಿವಂತಿಕೆಯಿಂದ ಬಳಸೋದಿಲ್ವೋ, ಅಲ್ಲಿ ತನಕನೂ ಕೂಡ ಇಲ್ಲಿ ನಮ್ಮನ್ನು ಅನೇಕರು ಮರಳು ಮಾಡ್ತಾ ಹೋಗ್ತಿರ್ತಾರೆ, ಮಂಗಗಳು ಮಾಡ್ತಾ ಹೋಗ್ತಿರ್ತಾರೆ, ಭಾವುಕತೆಯಿಂದ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಾ ಹೋಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಇವೆಲ್ಲ ಕೇವಲ ನೆಪಗಳು ಅಷ್ಟೇ. ಹಾಗಾಗಿ ನಾವು ಧರ್ಮ, ಜಾತಿ, ಬಣ್ಣ ಅಥವಾ ಇನ್ಯಾವುದೋ ಒಂದು ನಮಗೆ ಭಾವುಕತೆ ಒಳಗಾಗಿ ರಾಜಕಾರಣವನ್ನು ಮಾಡ್ದೇ ಮತದಾರರು ಪ್ರಬುದ್ಧರಾಗೋ ತನಕನೂ ಇಂತಹ ಒಂದು ಘಟನೆಗಳು ನಡೀತಾನೆ ಇರ್ತವೆ ಬಂಧುಗಳೇ. ಹಾಗಾಗಿ ನಾವು ಅಂದರೆ ಮತದಾರರು ನಮ್ಮ ಪ್ರಜ್ಞಾವಂತಿಕೆಯನ್ನು ಬಳಸೋದ್ರ ಮುಖಾಂತರ, ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಚಲಾಯಿಸೋದ್ರ ಮುಖಾಂತರ ಭಾರತದಲ್ಲಿ ಒಂದು ಬದಲಾವಣೆಯನ್ನು ತರಬೋದು. ಅದು ಬಿಟ್ಟು ಬೇರೆ ಯಾವ ರೂಪದಲ್ಲೂ ನಾವು ಬದಲಾವಣೆಯನ್ನು ತರೋಕ್ಕಾಗಲ್ಲ. ಮೊದಲು ನಾನು ಸರಿಯಾಗಿದ್ದರೆ ಮಾತ್ರ ನಾನು ಆಯ್ಕೆ ಮಾಡುವಂಥ ನಾಯಕ ಸರಿ ಇರ್ತಾನೆ ಅನ್ನುವಂಥ ಪ್ರಜ್ಞೆ ನಮಗಿರಬೇಕು. ಹಾಗಾಗಿ ನಾವು ಪ್ರಜ್ಞಾವಂತರಾಗಿದ್ದರೆ ಪ್ರಜ್ಞಾವಂತ ನಾಯಕನನ್ನು ಸೃಷ್ಟಿ ಮಾಡ್ತೀವಿ. ನಾವು ಪ್ರಜ್ಞಾವಂತರಾಗೋಣ ಮತ್ತು ಪ್ರಜ್ಞಾವಂತ ನಾಯಕನನ್ನು ಸೃಷ್ಟಿ ಮಾಡೋಣ. ಕಷ್ಟ ಇದೆ ಇವತ್ತಿನ ಈ ಕಾಲದಲ್ಲಿ, ಆದರೆ ಅದು ಅಸಾಧ್ಯವಲ್ಲ ಅನ್ನುವಂಥ ಒಂದು ಭಾವನೆಯಿಂದ ನಾವು ನಮ್ಮ ಹೆಜ್ಜೆಗಳನ್ನ ಇಡ್ತಾ ಹೋಗೋಣ ಬಂಧುಗಳೇ. ಇದು ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ. ಯಾರು ಗೆಲ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ, ಆದರೆ ಈಗಿನ ಟ್ರೆಂಡ್ ಮಾತ್ರ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಸೋಲುವ ಎಲ್ಲ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಸ್ವತಃ ಕಾಂಗ್ರೆಸ್ಸಿನ ನಾಯಕರು ಹೇಳ್ತಾ ಇದ್ದಾರೆ, ಯಾರಾದರೂ ಗೆಲ್ಲಿ ಅವರು ಜನನಾಯಕರಾಗಿ ಅಥವಾ ಜನಪ್ರತಿನಿಧಿಯಾಗಿ ಜನಗಳಿಗೆ ಸೇವೆ ಮಾಡುವಂಥ ಒಬ್ಬ ನಾಯಕನಾಗಲಿ, ಯಾವುದೇ ಒಂದು ಜನಾಂಗದ ನಾಯಕನಾಗಬಾರದು ಅಂತ ಯಾವುದೇ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.